ಮುಖ್ಯಮಂತ್ರಿ siddaramaiah ಅವರಿಗೆ ಮುಡಾ ಹಗರಣದ ವಿಚಾರ ಒಂದು ರೀತಿ ತೊಡರುಗಾಲಾಗಿ ಪರಿಣಮಿಸ್ತಾ ಇದೆ. ಯಾಕೆಂತಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಮತ್ತಷ್ಟು ದಾಖಲೆಗಳನ್ನು ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣ ಅವರು ಕಲೆ ಹಾಕ್ತಾ ಇದ್ದಾರೆ. ಅದನ್ನು ರಾಜ್ಯಪಾಲರಿಗೆ ದೂರು ಆಗಿ ಸಲ್ಲಿಸ್ತಾ ಬರ್ತಾನೆ ಇದ್ದಾರೆ. ಇಷ್ಟೆಲ್ಲ ರಂಪ ರಾಮಾಯಣಗಳು ರಾಜ್ಯದಲ್ಲಿ ನಡೀತಾ ಇದ್ದರೂ ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಮುಖರುಗಳಾದಂತಹ siddaramaiah ಅವರ ಪತ್ನಿ ಶ್ರೀಮತಿ parvathyಯವರು, siddaramaiah ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಆ ಜಮೀನನ್ನು ಮಾರಿದಂತಹ ದೇವರಾಜು ಇದುವರೆಗೂ ಕೂಡ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ, ಒಂದು ಹೇಳಿಕೆಯನ್ನು ಕೂಡ ಕೊಟ್ಟೇ ಇಲ್ಲ. ಇದು ಅನೇಕ ಸಂದೇಹಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಯಾಕೆಂತಂದರೆ ಭಾರತೀಯ ನ್ಯಾಯ ಸಂಹಿತೆಯಲ್ಲೂ ಕೂಡ ಸಾರ್ವಜನಿಕ ಉಪದ್ರವ ಅಥವಾ ಸಾರ್ವಜನಿಕ ಶಾಂತಿ ಹದಗೆಡುವಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಅಥವಾ ಆ ಮಾಹಿತಿಯನ್ನು ತಿಳಿದಿರುವಂಥದ್ದನ್ನು ಸಂಬಂಧಪಟ್ಟ ಆರಕ್ಷಕರಿಗೆ ತಿಳಿಸುವಂಥದ್ದು ಪ್ರತಿಯೊಬ್ಬ ಸಾರ್ವಜನಿಕನ ಕರ್ತವ್ಯ ಕೂಡ ಆಗಿದೆ ಅನ್ನುವಂಥದ್ದನ್ನು ಅನೇಕ ಕಲಮುಗಳು ಹೇಳಿವೆ. ಈಗ ನಮ್ಮ ರಾಜ್ಯದಲ್ಲೂ ಕೂಡ ಒಂದು ರೀತಿಯಲ್ಲಿ ಪ್ರತಿಭಟನೆ, ಹೋರಾಟ, ಪಾದಯಾತ್ರೆ, ಅಹೋರಾತ್ರಿ ಧರಣಿ ಇತ್ಯಾದಿಗಳು ನಡೀತಾ ಇವೆ. ಇವು ಒಂದಲ್ಲ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ಉಪದ್ರವ ಕೊಡುವಂತಹ ಅಥವಾ ಸಾರ್ವಜನಿಕ ಶಾಂತಿಯನ್ನು ಕದಡುವಂತಹ ಬೆಳವಣಿಗೆಗಳೇ ಆಗಿವೆ. ಇಂತಹ ಸಂದರ್ಭದಲ್ಲಿ ಪ್ರಕರಣದ ಪ್ರಮುಖರು ಆಗಿರುವಂತಹ parvathyಯವರು, ಮಲ್ಲಿಕಾರ್ಜುನ ಸ್ವಾಮಿಯವರು, ದೇವರಾಜು ಅವರು ಯಾಕೆ ಮೌನವಾಗಿದ್ದಾರೆ? ಅವರು ಯಾರು ಸಾರ್ವಜನಿಕ ವ್ಯಕ್ತಿಗಳಲ್ಲ, ಹಾಗಾಗಿ ಹೇಳಿಕೆಯನ್ನು ನೀಡುವ ಅಗತ್ಯವಿಲ್ಲ ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹೌದಾದರೂ ಕೂಡ ಅವರು ಇಂತಹ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ತಮ್ಮ ಹೊಣೆಯನ್ನು, ತಮ್ಮ ಕರ್ತವ್ಯವನ್ನು ಅರಿತು ಆ ಪ್ರಕರಣಗಳು ಏನಾಗಿವೆ ಅನ್ನುವುದನ್ನು ಸಾರ್ವಜನಿಕರ ಮುಂದೆ ಇಡುವಂತಹ ಕರ್ತವ್ಯವನ್ನು, ಜವಾಬ್ದಾರಿಯನ್ನು ಹೊಂದಿದ್ದಾರೆ ಅನ್ನೋದನ್ನು ಕೂಡ ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿಯವರ ಪತ್ನಿ ಶ್ರೀಮತಿ parvathyಯವರು ಸಾರ್ವಜನಿಕವಾಗಿ ಎಲ್ಲೋ ಕಾಣಿಸ್ಕೊಂಡವರೇ ಅಲ್ಲ, ಅದು ನಿಜ. ಯಾವುದೇ ರಾಜಕೀಯ ಪ್ರಭಾವವನ್ನು ಕೂಡ ಬೀರಿಲ್ಲ, ಅದು ನಿಜವೇ ಇರ್ಬೋದು. ಆದರೆ ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಇಡೀ ರಾಜ್ಯದ ರಾಜಕಾರಣವೇ ತಲ್ಲಣಗೊಂಡಿರುವಂತಹ ಸ್ಥಿತಿಯಲ್ಲಿ ಶ್ರೀಮತಿ parvathyಯವರು ಅಥವಾ ಅವರ ಸೋದರ ಮಲ್ಲಿಕಾರ್ಜುನ ಸ್ವಾಮಿಯವರು ಅಥವಾ ಅವರಿಗೆ ಜಮೀನನ್ನು ಮಾರಿದಂತಹ ದೇವರಾಜು ಅವರು ನಿಜವಾದ ಘಟನೆ ಏನೇನಾಯಿತು ಅನ್ನುವಂತಹ ಒಂದು ವಿವರಣೆಯನ್ನು ಯಾಕೆ ಸಾರ್ವಜನಿಕರಿಗೆ ಕೊಡ್ತಾ ಇಲ್ಲ?
ಅವರು ಸಾರ್ವಜನಿಕವಾಗಿ ಕಾಣಿಸಿಕೊಂಡು ತಮ್ಮ ಹೇಳಿಕೆಗಳನ್ನು ನೀಡದೇ ಇರುವಂತೆ ಯಾರು ತಡೀತಾ ಇದ್ದಾರೆ, ಯಾರು ಪ್ರಭಾವವನ್ನು ಬೀರ್ತಿದ್ದಾರೆ, ಅವರುಗಳ ಪರವಾಗಿ ಮುಖ್ಯಮಂತ್ರಿ siddaramaiah ಅವರೊಬ್ಬರನ್ನೇ ಬ್ಯಾಟಿಂಗ್ ಮಾಡ್ತಾ ಇಡೀ ಹಗರಣವನ್ನು ತನ್ನ ಭುಜದ ಮೇಲೇ ಅಥವಾ ತನ್ನ ತಲೆಯ ಮೇಲೇ ಹೊತ್ತುಕೊಂಡು ಅನುಭವಿಸ್ತಾ ಇರುವಂತಹ ಪರಿಸ್ಥಿತಿಗೆ ಸಿಲುಕಿಕೊಂಡಿದ್ದಾರೆ. ಇಂತಹ ಸ್ಥಿತಿಯನ್ನು ತಿಳಿಗೊಳಿಸುವುದಕ್ಕಾಗಿಯಾದರೂ ಸಾರ್ವಜನಿಕರಿಗೆ ನಿಜವನ್ನು ತಿಳಿಸುವ ಜವಾಬ್ದಾರಿ ಕರ್ತವ್ಯವನ್ನು ಹೊಂದಿರುವಂತಹ ಶ್ರೀಮತಿ parvathyಯವರು, ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದೇವರಾಜು ಯಾಕೆ ಇದುವರೆಗೂ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ, ಸಾರ್ವಜನಿಕವಾಗಿ ಏನೇನಾಯಿತು ಅನ್ನುವುದನ್ನು ಯಾಕೆ ಬಿಚ್ಚಿಡ್ತಾ ಇಲ್ಲ ಅನ್ನೋದು ಅನೇಕ ಸಂದೇಹಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಹೀಗಾಗಿಯೇ siddaramaiah ಅವರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಅದು ನ್ಯಾಯಾಲಯದಿಂದ ತೀರ್ಮಾನ ಆಗುತ್ತೆ. ಅಲ್ಲಿಯವರೆಗೆ ರಾಜ್ಯದಲ್ಲಿ ಆಗುತ್ತಿರುವಂತಹ ಈ ಗೊಂದಲದ ಪರಿಸ್ಥಿತಿಯನ್ನು ತಿಳಿಗೊಳಿಸುವುದಕ್ಕಾಗಿಯಾದರೂ ಒಬ್ಬ ಜವಾಬ್ದಾರಿಯುತ ಹೊಣೆಗಾರಿಕೆಯನ್ನು ಹೊತ್ತ ನಾಗರಿಕರಾಗಿ ಶ್ರೀಮತಿ parvathyಯವರು, ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದೇವರಾಜು ಸಾರ್ವಜನಿಕವಾಗಿ ತಮ್ಮ ಹೇಳಿಕೆಗಳನ್ನು ಕೊಡುವ ಅಗತ್ಯತೆ ಇದೆ. ಅವರುಗಳ ಹೇಳಿಕೆಯಿಂದಾಗಿ ಇಡೀ ಪ್ರಕರಣ ತಿಳಿಗೊಳ್ಳುವಂತಹ ಸಾಧ್ಯತೆಗಳು ಇವೆ ಅನ್ನುವ ಮಾತುಗಳನ್ನು ರಾಜಕೀಯ ಮುಖಂಡರುಗಳೇ ಹೇಳ್ತಾ ಇದ್ದಾರೆ. ಅದರಲ್ಲೂ ಕಾಂಗ್ರೆಸ್ಸಿಗರನ್ನೇ ಯಾಕೆ parvathyಯವರು ಮಾತನ್ನು ಆಡ್ತಾ ಇಲ್ಲ, ಮಲ್ಲಿಕಾರ್ಜುನ ಸ್ವಾಮಿ ಯಾಕೆ ಜನರ ಮುಂದೆ ಬರ್ತಾ ಇಲ್ಲ, ದೇವರಾಜು ಯಾಕೆ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ, ಆ ಮೂವರ ಪರವಾಗಿನೂ ಮುಖ್ಯಮಂತ್ರಿಯೊಬ್ಬರೇ ಬ್ಯಾಟಿಂಗ್ ಮಾಡ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಇದರಿಂದಾಗಿ ಸಾರ್ವಜನಿಕರಲ್ಲಿ ಗೊಂದಲವನ್ನು ನಿವಾರಿಸುವುದಕ್ಕಾಗಿ ಜವಾಬ್ದಾರಿಯುತ ಪ್ರಜೆಗಳಾಗಿ ಆ ಮೂವರು ಇನ್ನು ಮುಂದೆ ಆದರೂ ಸಾರ್ವಜನಿಕವಾಗಿ ತಮ್ಮ ಹೇಳಿಕೆಗಳನ್ನು ನೀಡಿ ಈ ಗೊಂದಲದ ಅಶಾಂತಿಯುತ ಪರಿಸ್ಥಿತಿಯನ್ನು ರಾಜಭವನ ಮತ್ತು ವಿಧಾನಸೌಧದ ನಡುವೆ ನಡೀತಾ ಇರುವಂತಹ ಘರ್ಷಣೆಯನ್ನು ತಪ್ಪಿಸುವುದಕ್ಕಾಗಿಯಾದರೂ ತಮ್ಮ ಹೇಳಿಕೆಗಳನ್ನು ಸಾರ್ವಜನಿಕವಾಗಿ ನೀಡಬೇಕಾದ ತುರ್ತು ಇದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.